Hello friends, welcome back my channel. Friends, ಇವತ್ತು ನಾನು ಈ ರೀ ಈ ಮಲ್ಲಿಗೆ ಮೊಗ್ಗಲ್ಲಿ ದಿಂಡು ಹಾಕೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಇನ್ನೂ ಸ್ವಲ್ಪ ಮೊಗ್ಗು ಮೊಗ್ಗು ರೀತಿ ಇದ್ದರೆ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಇದು ಅರಳಬಿಟ್ಟಿದೆ ನೋಡಿ. ಮಲ್ಲಿಗೆ ಮೊಗ್ಗಲ್ಲಿ ದಿಂಡು ಹಾಕೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇನ್ನೂ ಹೆಚ್ಚಿನ ಒಳ್ಳೊಳ್ಳೆ ವೀಡಿಯೋಗೆ ಸಪೋರ್ಟ್ ಮಾಡಿ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಒಂದೆಳೆ ಮಾಮೂಲಿ ಹೂ ಕಟ್ಟೋ ದಾರ, ಸಪ್ಪೆ ದಾರ ಸಿಗುತ್ತಲ್ಲ, ಆ ದಾರ ತಗೊಂಡಿದ್ದೀನಿ. ಅದನ್ನು ನಾಲ್ಕು ಎಳೆ ಮಾಡ್ಕೋಬೇಕು. ಒಂದು ಮೊಳದಷ್ಟುದ್ದ ನಾಲ್ಕು ಎಳೆ ಮಾಡ್ಕೊಳ್ಳಿ ಮೊದಲಿಗೆ. ನೋಡಿ, ಈ ರೀತಿ ಒಂದೆಳೆ ಈ ರೀತಿ ಬಿಟ್ಕೊಂಡು ಇಲ್ಲಿ ಫೋಲ್ಡ್ ಮಾಡಿಕೊಂಡು ಮತ್ತೆ ನೋಡಿ ಮತ್ತೆ ಇಲ್ಲಿ ಫೋಲ್ಡ್ ಮಾಡಿ. ಇದು ನೋಡಿ ಮೂರೆಳೆ ಆಯ್ತು. ಈಗ ತುಂಬ ಬೇಗನೂ ಮಾಡ್ಕೊಬೋದು, ಕಲಿಯೋರಿಗೂ ಕೂಡ ತುಂಬ ಒಳ್ಳೆ ವಿಡಿಯೋನೇ ಅಂತಲೇ ಹೇಳ್ಬೋದು. ನೋಡಿ ಈ ರೀತಿ ನಾಲ್ಕು ಎಳೆ, ನೋಡಿ ಎರಡು ಫೋಲ್ಡ್ ಆಯಿತು, ನಾಲ್ಕು ಎಳೆ ನಾಲ್ಕು ಎಳೆ ಮಾಡಿಕೊಂಡು ಫ್ರೆಂಡ್ಸ್ ಇಲ್ಲಿ ನೋಡಿ ಈ ಥ್ರೆಡ್ ಇದೇನಿದೆಯೋ ಈ ಥ್ರೆಡ್ ಈ ಥ್ರೆಡ್ ಎರಡು ಸೇರಿಸಿ ಇಲ್ಲಿ ಒಂದು ನಾಟ್ ಹಾಕ್ಕೊಳ್ಳೋಣ. ಸ್ವಲ್ಪ ಥ್ರೆಡ್ನ ಈ ರೀತಿ ಬಿಟ್ಕೊಂಡು ಇಲ್ಲಿ ಒಂದು ನಾಟ್ ಹಾಕ್ಕೊಳ್ಳೋಣ. ಈ ರೀತಿ ನಾಟ್ ಹಾಕ್ಕೊಂಡು ಈ ರೀತಿ ರೆಡಿ ಆದಮೇಲೆ ಫ್ರೆಂಡ್ಸ್ ನೋಡಿ ಈ ರೀತಿ ರೆಡಿ ಆದ ನಂತರ ಏನು ನಾಲ್ಕು ಎಳೆ ಥ್ರೆಡ್ ಇದೆಯೋ ಅದನ್ನು ಈ ಚಿಕ್ಕ ಬೆರಳಿಗೆ ಸುತ್ಕೋಬೇಕು. ನೀವೇನು ಥ್ರೆಡ್ ಮಾಡ್ಕೊಂಡಿರ್ತೀರೋ ಅದನ್ನು ಈ ರೀತಿ ಚಿಕ್ಕ ಬೆರಳಿಗೆ ಲಾಸ್ಟ್ ಫಿಂಗರ್ಗೆ ಈ ರೀತಿ ಸುತ್ಕೊಳ್ಳೋಣ. ನೋಡಿ ಸುತ್ಕೊಂಡು ಈ ರೀತಿ ಸುತ್ಕೊಂಡಿದ್ದೀನಿ. ಸುತ್ಕೊಂಡು ನೋಡಿ ಈ ಬೆಟ್ಟು ಮತ್ತು ಈ ಬೆಟ್ಟು, ಹೆಬ್ಬೆರಳು ಮತ್ತು ಈ ಈ ಬೆಟ್ಟು, ತೋರಳು ಬೆರಳು, ಈ ಎರಡು ಈ ಎರಡರಿಂದ ಬ್ಯಾಲೆನ್ಸ್ ಮಾಡ್ಕೋಬೇಕು. ನೋಡಿ ಈ ರೀತಿ ಇಟ್ಕೋಬೇಕು. ಏನು ಎಕ್ಸ್ಟ್ರಾ ಥ್ರೆಡ್ ಇದೆಯೋ ಅದು ಈ ಸೈಡ್ ಇರಲಿ. ಈ ರೀತಿ ಇಟ್ಕೊಂಡು ಫ್ರೆಂಡ್ಸ್ ನೋಡಿ ಮೊದಲಿಗೆ ಕಲರ್ ಹೂ ತಗೊಳ್ಳಿ, ಕನಕಾಂಬ್ರ ಒಂದು ಸೈಡ್ ಎರಡು, ಇನ್ನೊಂದು ಸೈಡ್ ಎರಡು, ಸೇಮ್ ನಾವು ಹೂವು ಕಟ್ತೀವಲ್ಲ ಆ ರೀತಿ ಫಸ್ಟಿಗೆ ಸ್ಟಾರ್ಟಿಂಗ್ ಕಟ್ಕೋಬೇಕು ಬ್ಯಾಲೆನ್ಸ್ಗೆ. ನೋಡಿ ಈ ರೀತಿ ಹೂದ ಮೇಲೆ ಒಂದು ರೌಂಡ್ ಬಂದು ಈ ಥ್ರೆಡ್ ಹೀಗೆ ಇರಲಿ ಬ್ಯಾಕ್ ಸೈಡು. ನೋಡಿ ಈ ರೀತಿ ಎರಡು ಹಾಕ್ಕೊಂಡು ಎರಡು ಬೆರಳಲ್ಲಿ ಈ ರೀತಿ ಹೂವನ್ನು ಕಟ್ಕೋಬೇಕು. ಒಂದೆರಡು ಸಲ ಈ ರೀತಿ ನಾಟ್ ಹಾಕ್ಕೊಳ್ಳಿ. ನಮಗಿದೆ ಗ್ರಿಪ್ಪು, ಮೇನ್ ಗ್ರಿಪ್ ಅಂದರೆ ಇದೆ ಫ್ರೆಂಡ್ಸ್. ಇದನ್ನು ನೀಟಾಗಿ ನಾಟ್ ಹಾಕ್ಕೊಳ್ಳಿ. ಹಾಕ್ಕೊಂಡು ನೋಡಿ ಈ ರೀತಿ ಇಟ್ಕೋಬೇಕು. ಈ ಫಿಂಗರಲ್ಲಿ ಈ ರೀತಿ ಇಟ್ಕೊಂಡು ನೋಡಿ ಒಂದು ಹೂ ತಗೊಳ್ಳಿ. ಈ ರೀತಿ ಈ ಥ್ರೆಡ್ ಮೇಲೆ ಈ ರೀತಿ ಇಟ್ಕೊಳ್ಳಿ. ನಾಲ್ಕು ಎಳೆ ದಾರದ ಮೇಲೆ ಈ ರೀತಿ ಇಟ್ಕೊಂಡು ನೋಡಿ ಏನು ಒಂದೆಳೆ ಥ್ರೆಡ್ ಇದೆಯೋ ಅದನ್ನು ನೋಡಿ ಮುಂದೆ ಈ ರೀತಿ ಹಾಕಿ ನೋಡಿ ಹಿಂದೆಯಿಂದ ನೋಡಿ ಹಿಂದೆಯಿಂದ ನೋಡಿ ಫ್ರೆಂಡ್ಸ್ ಇಲ್ಲಿ ಇಲ್ಲಿ ತಗೋಬೇಕು. ಕೆಳಗಡೆ ಹೀಗೆ ಹಾಕಿ ತಗೋಬೇಕು. ತಗೊಂಡು ಅಲ್ಲಿ ಲಾಕ್ ಆಯಿತು ನೋಡಿ. ಈಗ ಮತ್ತೊಂದು ಹೂ ಇಡೋಣ. ಹೂ ಇಟ್ಟು ನೋಡಿ ಏನು ಥ್ರೆಡ್ ಇದೆಯೋ ಒಂದೆಳೆ ಅದನ್ನು ಈ ರೀತಿ ಮೇಲೆ ಹಾಕಿ ನೋಡಿ ಮೇಲೆ ಹಾಕಿ ಇಲ್ಲಿ ಥ್ರೆಡ್ ಇರುತ್ತಲ್ವ, ಇಲ್ಲಿಂದ ಈ ರೀತಿ ಎಳ್ಕೋಬೇಕು.
ಮತ್ತೆ ಒಂದು ಹೂ ತಗೊಳ್ಳಿ, ಒಂದನ್ನ ಒಂದು ಹೂ ಮೇಲಿಟ್ಟು ನೋಡಿ ಈ ರೀತಿ. ನೋಡಿ ಈ ರೀತಿ ಮೇಲಿಂದ ಹೂನ ಈ ರೀತಿ ಸುತ್ತಕೊಂಡು ನೋಡಿ, ನೀವು ಹೂ ಏನು ತಗೊಂಡಿರ್ತೀರೋ ಅದ್ರ ಕೆಳಗಡೆ ಈ ರೀತಿ ಬರಬೇಕು. ಪ್ರತಿಯೊಂದು ಹೂವಕ್ಕೆ ಈ ರೀತಿ ನಾಟನ್ನ ಹಾಕಬೇಕು. ಅದು ಹಾಗೆ ಟರ್ನ್ ಆಗುತ್ತೆ ಫ್ರೆಂಡ್ಸ್, ನಿಮಗೆ ಇಲ್ಲಿ ಹಾಗೆ ಟರ್ನ್ ಆಗ್ತಾ ಹೋಗುತ್ತೆ. ಈ ರೀತಿ ಮಾಡಿಕೊಂಡು ಹೂ ಕೆಳಗಡೆ ಬರಬೇಕು, ಹೂ ಮೇಲಿಂದ ಹೋಗಿ ಹೂ ಕೆಳಗಡೆ ಬರಬೇಕು. ನೋಡಿ ಈ ರೀತಿ ಒಂದು ಹೂ ಇಟ್ಕೊಳ್ಳೋಣ. ಒಂದು ಹೂ ಇಟ್ಕೊಂಡು ಈ ರೀತಿ ಮೇಲಿಂದ ತಗೊಳ್ಳಿ, ಮೇಲಿಂದ ಥ್ರೆಡ್ನ ತಗೊಂಡು ನೋಡಿ ಇಲ್ಲಿ ನಾಲ್ಕು ಎಳೆ ಥ್ರೆಡ್ ಕೆಳಗಡೆಯಿಂದ ನೋಡಿ ನಾಲ್ಕು ಎಳೆ ಥ್ರೆಡ್ ಕೆಳಗಡೆಯಿಂದ ಈ ರೀತಿ ಬರಬೇಕು. ಮತ್ತು ಅದೇ ರೀತಿ ರಿಪೀಟ್ ಮಾಡ್ತಾ ಹೋಗ್ತಾ ಇದ್ದರೆ ಇಲ್ಲಿ ಟೈಟ್ ಮಾಡ್ಕೊಂಡು ಇಟ್ಕೋಬೇಕು. ನಾವು ಲೆಫ್ಟ್ ಹ್ಯಾಂಡಲ್ಲಿ ನಾವು ಬ್ಯಾಲೆನ್ಸ್ ಮಾಡ್ಕೊತೀವಲ್ಲ, ಅದನ್ನು ಟೈಟಾಗಿರೋ ರೀತಿ ನೋಡಿಕೊಂಡು ನಾವಿಲ್ಲಿ ಮಾಡ್ಕೋಬೇಕು. ಅದು ಟೈ ಟೈಟ್ ಮಾಡ್ಕೊಂಡು ನಾವು ಹಾಕ್ಕೋಬೇಕು. ನೋಡಿ ಒಂದು ಹೂ ಇಡೋಣ. ಒಂದು ಹೂ ಇಟ್ಟು ನೋಡಿ ನಾಲ್ಕು ಎಳೆ ಥ್ರೆಡ್ ಕೆಳಗಡೆಯಿಂದ ಈ ಹೂ ಕೆಳಗಡೆ ನಾವೇನು ಹೂ ತಗೊಂಡಿದ್ವೋ ಆ ಹೂ ಕೆಳಗಡೆ ತಗೋಬೇಕು. ಅದೇ ರೀತಿ ಮಾಡ್ಕೊತಾ ಹೋಗಬೇಕು. ಅದೇ ಟ್ವಿಸ್ಟ್ ಆಗುತ್ತೆ ಫ್ರೆಂಡ್ಸ್, ನೀವೇನು ಟ್ವಿಸ್ಟ್ ಮಾಡೋ ಅವಶ್ಯಕತೆ ಇಲ್ಲ, ಅದೇ ಟ್ವಿಸ್ಟ್ ಆಗುತ್ತೆ. ಒಂದು ಹೂನ ಒಂದು ಹೂ ಮೇಲೆ ನೋಡಿ ಈ ರೀತಿ ಇಟ್ಕೊಂಡು ಆ ಹೂ ಮೇಲಿಂದ ನಾಲ್ಕು ಎಳೆ ಥ್ರೆಡ್ ಕೆಳಗಡೆಯಿಂದ ನೋಡಿ ನಾಲ್ಕು ಎಳೆ ಥ್ರೆಡ್ ಕೆಳಗಡೆಯಿಂದ ಹೂ ಕೆಳಗಡೆ ತಗೋಬೇಕು ಥ್ರೆಡ್ನ. ತುಂಬ ಸಿಂಪಲ್ ಫ್ರೆಂಡ್ಸ್, ನೀವು ಕೂಡ ಟ್ರೈ ಮಾಡಿ. ಬೇರೆ ಕಡೆ ಎಲ್ಲ ದುಡ್ಡು ಹಾಕಿ ಹಾಕ್ಸ್ಕೊಳ್ಳೋಕ್ಕಿಂತ ನಾವೇ ಹಾಕಿದ್ರೆ ಒಂದು ಖುಷಿ ಅಲ್ವಾ, ಅದಕ್ಕೋಸ್ಕರ ಈ ರೀತಿ ಮಾಡ್ಕೊಳ್ಳಿ. ನೋಡಿ ಒಂದು ಹೂ ಆ ಹೂ ಮೇಲಿಟ್ಟು ನೋಡಿ ಮೇಲಿಂದ ಒಂದು ರೌಂಡ್ ಬಂದು ನಾಲ್ಕು ಎಳೆ ಥ್ರೆಡ್ ಇರುತ್ತಲ್ಲ, ಆ ಥ್ರೆಡ್ ಕೆಳಗಡೆಯಿಂದ ಈ ರೀತಿ ಲಾಕ್ ಮಾಡ್ಕೋಬೇಕು. ಒಂದೆರಡು ಸಲ ಹಾಕಿ ಫ್ರೆಂಡ್ಸ್, ವೇಸ್ಟ್ ಆದರೂ ಪರವಾಗಿಲ್ಲ, ಒಂದೆರಡು ಸಲ ಹಾಕಿ ನಿಮಗೆ ಬಂದ್ಬಿಡುತ್ತೆ. ನೋಡಿ ಈ ರೀತಿ ಮೇಲೆ ತಗೊಂಡು ಈ ರೀತಿ ನಾಲ್ಕು ಎಳೆ ಥ್ರೆಡ್ಡು ಕೆಳಗಡೆಯಿಂದ ತಗೋಬೇಕು. ನೋಡಿ ಈ ರೀತಿ ಮಾಡ್ಕೊಳ್ಳೋಣ. ಈ ರೀತಿ ಹೂವೆಲ್ಲ ನಾವಿಲ್ಲಿ ಇಲ್ಲಿ ಟ ಇಲ್ಲಿ ಟೈಟ್ ಆದ ನಂತರ ಇಲ್ಲಿ ಬ್ಯಾಲೆನ್ಸ್ ಮಾಡ್ಕೊಂಡು ಈ ರೀತಿ ಫಿಂಗರಲ್ಲಿ ಥ್ರೆಡ್ನ ಬಿಟ್ಕೊತ ಹೋಗಬೇಕು. ನೀವೇನು ಹೆಬ್ಬೆಟ್ಟು ಮತ್ತು ತೋರು ಬೆರಳು ಇರಿದ್ ತೋರು ಬೆರಳಿದೆಯೋ ಅದರಲ್ಲಿ ಬ್ಯಾಲೆನ್ಸ್ ಮಾಡ್ಕೋಬೇಕು. ಅಲ್ಲಿ ನೀವು ಟೈಟಾಗಿ ಇಟ್ಕೊಂಡು ಈ ರೀತಿ ಹೂವನ್ನ ಸುತ್ಕೊಳ್ತಾ ಹೋಗಬೇಕು.
ನೀವು ಅಲ್ಲೇನು ಇಟ್ಕೊತೀರೋ ಅದೇ ಇಂಪಾರ್ಟೆಂಟ್ ಫ್ರೆಂಡ್ಸ್. ಇಲ್ಲಿ ಅಲ್ಲಿ ನೀಟಾಗಿ ಇಟ್ಕೊಂಡ್ರೆ ನೀವು ಆರಾಮಾಗಿ ದಿಂಡನ್ನ ಹಾಕ್ಕೊಬೋದು. ನೋಡಿ ಹೇಗೆ ಅದೇ ಟ್ವಿಸ್ಟ್ ಆಯ್ತಾ ಇದೆ ಅಂತೇಳಿ ನೋಡಿ, ಅದೇ ಕೂತ್ಕೊಳ್ಳುತ್ತೆ. ನೀವು ಒಂದು ಒಂದು ಮೇಲೊಂದು ನೈ ಈ ರೀತಿ ಇಟ್ಕೊಂಡು ಮಾಡ್ಕೊತಾ ಹೋದರೆ ಅದೇ ಟ್ವಿಸ್ಟ್ ಆಗುತ್ತೆ. ಒಂದೆರಡು ಸಲ ಹಾಕಿದ್ರೆ ನಿಮಗೆ ಐಡಿಯಾ ಬಂದ್ಬಿಡುತ್ತೆ. ಒಂದೆರಡು ಸಲ ಹಾಕೋಗಿ ಬಿಚ್ಚೋದ್ರೂ ಪರವಾಗಿಲ್ಲ, ಟ್ರೈ ಮಾಡಿ ಕಲ್ತ್ಕೊತೀರಾ. ನೋಡಿ ಈ ರೀತಿ ಒಂದು ಹೂ ಇಡೋದು, ಒಂದು ಹೂ ಇಟ್ಟು ಅದ್ರ ಮೇಲೆ ಈ ರೀತಿ ಥ್ರೆಡ್ನ ತಗೊಂಡು ನಾಲ್ಕು ಎಳೆ ಥ್ರೆಡ್ ಕೆಳಗಡೆಯಿಂದ ಥ್ರೆಡ್ನ ಎಳ್ಕೊಳ್ಳೋದು. ನೋಡಿ ಈ ರೀತಿ. ಅರ್ಥ ಆಯಿತು ಅಂತ ತಿಳ್ಕೊಂಡಿದ್ದೀನಿ ಫ್ರೆಂಡ್ಸ್ ನಿಮಗೆ. ನೋಡಿ ಹತ್ರದಿಂದ ಒಂದ್ಸಲ ತೋರಿಸ್ತೀನಿ. ಒಂದು ಹೂ ಇಟ್ಕೊಳ್ಳಿ, ಇಟ್ಕೊಂಡು ಹೂ ಮೇಲೆ ಇಂದ ಬಂದು ನೋಡಿ ಇಲ್ಲಿ ನಾಲ್ಕು ಎಳೆ ಥ್ರೆಡ್ಡು ಮತ್ತು ಇದೆಯಲ್ಲ ಇದ್ರ ಕೆಳಗಡೆಯಿಂದ ಥ್ರೆಡ್ನ ಈ ರೀತಿ ಎಳ್ಕೊಳ್ಳಿ. ನೋಡಿ ಒಂದು ಹೂ ಇಟ್ಕೊಳ್ಳೋದು, ಫಿಂಗರ್ ಮೇಲೆ ಇಟ್ಕೊಂಡು ನೋಡಿ ಮೇಲಿಂದ ಈ ರೀತಿ ಈ ಹೂವು ಮತ್ತು ಥ್ರೆಡ್ ಇದೆಯಲ್ಲ ಮಲ್ಲಿಗೆ ಮೊಗ್ಗು ಮತ್ತು ಥ್ರೆಡ್ ಕೆಳಗಡೆಯಿಂದ ಎಳ್ಕೋಬೇಕು ಥ್ರೆಡ್ನ. ನೋಡಿ ತುಂಬ ಈಸಿ ಅಂದರೆ ತುಂಬ ಈಸಿ ಫ್ರೆಂಡ್ಸ್, ನೀವು ಕೂಡ ಟ್ರೈ ಮಾಡಿ. ನನ್ನ ಕುಚ್ಚು ಜೊತೆಗೆ ಇದೊಂದು ಹೊಸ ವೀಡಿಯೋ ಇರಲಿ, ಹೆಣ್ಮಕ್ಳಿಗೆಲ್ಲ ಯೂಸ್ ಆಗುತ್ತೆ ಅಂತೇಳಿ ಮಾಡಿದ್ದೀನಿ. ಈ ಡಿಸೈನ್ ಸಾರಿ ಈ ದಿಂಡು ಇಷ್ಟ ಆದರೆ, ಹೂವಿನ ದಿಂಡು ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಆದಷ್ಟು ಎಲ್ಲರೂ ಕಲ್ತ್ಕೊಳ್ಳಿ. ನೋಡಿ ಸೂಜಿಲಿ ಪೋಣಿಸ್ಕೊಳ್ಳೋಕ್ಕಿಂತ ಇದು ತುಂಬ ಈಸಿ ಫ್ರೆಂಡ್ಸ್, ಬೇಗ ಕೂಡ ಆಗ್ಬಿಡುತ್ತೆ ನಿಮಗೆ. ಸುಮ್ಮನೆ ಹೂವು ಇಡೋದು, ಸುತ್ಕೊಂಡು ಸುತ್ಕೊಂಡು ಹೋಗೋದಲ್ವ, ತುಂಬ ಬೇಗ ಕೂಡ ಆಗ್ಬಿಡುತ್ತೆ. ನೋಡಿಕೊಂಡು ನೀವು ನಿಧಾನಕ್ಕೆ ಸ್ಲೋ ಮಾಡ್ಕೊಂಡು ವೀಡಿಯೋನ ನೋಡ್ಕೊಬೋದು ನೀವು. ಎಷ್ಟು ಈಸಿ ಅಂದರೆ ತುಂಬ ಈಸಿ ಫ್ರೆಂಡ್ಸ್ ಈ ಡಿಸೈನು. ನೋಡಿ ಹೂ ಮೇಲಿಂದ ಬಂದು ನಾಲ್ಕು ಎಳೆ ಥ್ರೆಡ್ಡು ಮತ್ತು ಹೂ ಕೆಳಗಡೆಯಿಂದ ಥ್ರೆಡ್ನ ತಗೋಬೇಕು. ಆದಷ್ಟು ಕಾಡ ಉದ್ದ ಇರೋದು ತಗೊಳ್ಳಿ, ಹೊಸ್ದಾಗಿ ಟ್ರೈ ಮಾಡ್ತಾಯಿದ್ರೆ ಕಾಡ ಉದ್ದ ಇರೋದು ತಗೊಳ್ಳಿ, ತುಂಬ ಚಿಕ್ಕ ಮೊಗ್ಗೆಲ್ಲ ತಗೋಬೇಡಿ, ಹಾಕೋಕ್ಕಾಗಲ್ಲ. ಅಥವಾ ಮಲ್ಲೆ ಮಳ್ಳೆ ಮೊಗ್ಗು, ಕಾಕಡ, ಕನಕಾಂಬ್ರ ಈ ರೀತಿ ತಗೊಂಡು ಕಾಡ ಉದ್ದ ಇರುತ್ತಲ್ವ, ಅದಕ್ಕೆ ಅದು ಕಲಿಯೋಕ್ಕೆ ಕೂಡ ತುಂಬ ಈಸಿಯಾಗಿ ನಿಮಗೆ ಹೆಲ್ಪ್ ಆಗುತ್ತೆ. ನೋಡಿ ಒಂದು ಇಟ್ಕೊಂಡು ಮೇಲಿಂದ ಥ್ರೆಡ್ ತಗೊಂಡು ಈ ರೀತಿ ನಾಲ್ಕು ಎಳೆ ಮತ್ತು ಏನು ಮೊಗ್ಗಿಟ್ಟಿದ್ದೀರೋ ಆ ಮೊಗ್ಗು ಕೆಳಗಡೆಯಿಂದ ನೀವು ಥ್ರೆಡ್ನ ತಗೋಬೇಕು. ನೋಡಿ ಈ ರೀತಿ ಸುತ್ಕೊಳ್ತಾ ಹೋಗೋಣ.
ಸುತ್ತಕೊಂಡು ಇದನ್ನೇನು ಫಿಂಗರಿಗೆ ಸುತ್ಕೊಂಡಿದ್ದೀವೋ ಆ ಥ್ರೆಡ್ನ ಸ್ವಲ್ಪ ಲೂಸ್ ಮಾಡ್ಕೊತ ನೀವು ಮಾಡ್ಕೋಬೇಕು. ನೋಡಿ ಇವಾಗ ನಾವಿಲ್ಲಿ ಪತ್ರೆ ಇಟ್ಕೊಳ್ಳೋಣ. ನೋಡಿ ಈ ರೀತಿ ಉಲ್ಟಾ ಇದೆಯಲ್ವಾ, ಉಲ್ಟನ ಈ ರೀತಿ ಫೋಲ್ಡ್ ಮಾಡಿ ನೋಡಿ ಈ ರೀತಿ ಇಟ್ಕೊಂಡು ಸೇಮ್ ಮೊಗ್ಗು ಥರನೇ ಈ ರೀತಿ ಇಟ್ಕೊಂಡು ಮೇಲಿಂದ ನಾಲ್ಕು ಎಳೆ ಥ್ರೆಡ್ ಕೆಳಗಡೆಯಿಂದ ಈ ರೀತಿ ತಗೊಳ್ಳೋದು. ಇದು ಫೋಲ್ಡ್ ಆಗಿರುತ್ತಲ್ವ, ನಾವು ಈ ರೀತಿ ಫೋಲ್ಡ್ ಮಾಡಿಕೊಂಡು ಇಟ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಕನಕಾಂಬ್ರ ಮತ್ತು ಪತ್ರೆ ಇಟ್ ಈ ರೀತಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ದಿಂಡೆಲ್ಲ. ಟ್ರೈ ಮಾಡಿ ಒಂದು ಸಾರಿ. ನೋಡಿ ಈ ರೀತಿ ಇಟ್ಕೊಂಡು ಸುತ್ಕೊಳ್ಳೋದು. ಮಧ್ಯ ಮಧ್ಯದಲ್ಲಿ ಒಂದೆರಡು ತಾವು ಈ ರೀತಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಈ ರೀತಿ ಆದಮೇಲೆ ಮತ್ತೆ ಮೊಗ್ಗನ್ನ ಸ್ಟಾರ್ಟ್ ಮಾಡೋಣ. ನಿಮಗೆ ಬ್ಯಾಲೆನ್ಸಲ್ಲಿ ಇರೋದು ಫ್ರೆಂಡ್ಸ್. ನಿಮಗೆ ನೀವೇನು ಫಿಂಗರಲ್ಲಿ ಬ್ಯಾಲೆನ್ಸ್ ಮಾಡ್ತೀರ ಲೆಫ್ಟ್ ಹ್ಯಾಂಡಲ್ಲಿ, ಅದೇ ಇಂಪಾರ್ಟೆಂಟ್ ನಿಮಗಿಲ್ಲಿ. ಅದು ನೀಟಾಗಿ ಬ್ಯಾಲೆನ್ಸ್ ಮಾಡಿಕೊಂಡ್ರೆ ನೀವು ಆರಾಮಾಗಿ ದಿಂಡನ್ನ ಹಾಕ್ಕೊತ ಹೋಗ್ಬೋದು. ಇದೇ ಹೂವು ಅಂತೆಲ್ಲ ಎಲ್ಲ ಹೂವಿಂದನೂ ನೀವು ಈ ರೀತಿ ದಿಂಡನ್ನ ಮಾಡ್ಕೊಬೋದು. ಇದನ್ನು ಪರ್ಫೆಕ್ಟಾಗಿ ಕಲ್ತ್ಕೊಂಡ್ರೆ ನೀವೆಲ್ಲ ಹೂವಿಂದ ನೀವು ದಿಂಡನ್ನ ಹಾಕ್ಕೋಬೋದು. ಹೂ ಕಟ್ಟೋಕ್ಕಿಂತ ದಿಂಡು ಹಾಕೋದೇ ಫ್ರೆಂಡ್ಸ್ ವೆರಿ ಈಸಿ, ಬೇಗ ಬೇಗ ಮಾಡ್ಬೋದು ಈ ರೀತಿ. ದೇವ್ರಿಗೂ ಕೂಡ ತುಂಬ ದಿಂಡು ಹಾಕಿ ಹಾಕಿದ್ರೆ ತುಂಬ ಲುಕ್ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಈಗ ಹಬ್ಬ ಹಬ್ಬಗಳ ಸೀಸನ್ ಅಲ್ವಾ, ಅದಕ್ಕೋಸ್ಕರ ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನೋಡಿ ಈ ರೀತಿ ನಾನು ಮಾಡ್ಕೊತಾ ಹೋಗ್ತೀನಿ. ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಕಲರ್ನ ಹಾಕ್ಕೊಂಡು ಈ ರೀತಿ ಹೂವನ್ನ ಸುತ್ಕೊತಾ ಹೋಗ್ತೀನಿ ಫ್ರೆಂಡ್ಸ್ ನಾನು. ನೋಡಿ ಸ್ವಲ್ಪ ಫಾಸ್ಟಾಗಿ ತೋರಿಸ್ತೀನಿ.
ಏನು ಮೊಗ್ಗುಗಳಿದೆಯೋ ಚಿಕ್ಕ ಚಿಕ್ಕ ಮೊಗ್ಗು ಅದೆಲ್ಲ ಮಿಡಲ್ಗೆ ಹಾಕ್ಕೊಳ್ಳಿ. ಅದನ್ನು ಹಾಗೆ ಇಟ್ಕೋಬೇಡಿ. ದೊಡ್ಡ ದೊಡ್ಡದು ಮದ್ ಬರೀ ದೊಡ್ಡ ದೊಡ್ಡದು ಯೂಸ್ ಮಾಡಿಕೊಂಡ್ರೆ ಮಿಡಲಲ್ಲಿ ಚಿಕ್ಕ ಚಿಕ್ಕ ಮೊಗ್ಗನ್ನ ಸೇರಿಸ್ಕೊಳ್ತಾ ಹೋಗಿ, ವೇಸ್ಟ್ ಆಗಲ್ಲ. ಎಲ್ಲ ಮೊಗ್ಗನ್ನು ಸೇರಿಸ್ಕೊಳ್ಳಿ ಈ ರೀತಿ. ಸ್ಟಾರ್ಟಿಂಗ್ ಟ್ರೈ ಮಾಡೋರಿದ್ದರೆ ಈ ಚಿಕ್ಕ ಮೊಗ್ಗೆಲ್ಲ ಬಿದ್ದುಬಿಡುತ್ತೆ, ನೋಡಿಕೊಂಡು ನೀವು ಹಾಕ್ಕೊಬೇಕು. ಮಧ್ಯ ಮಧ್ಯ ಒಂದೊಂದು ಸೇರಿಸ್ಕೊಂಡ್ರೆ ನಿಮಗೆ ಕಾಣಿಸಲ್ಲ, ಗೊತ್ತಾಗಲ್ಲ ಕಾಯಿ ಮೊಗ್ಗು ಅಂತೇಳಿ. ನೋಡಿ, ಈ ರೀತಿ ಪುಟ್ಟ ಪುಟ್ಟದು ಮೊಗ್ಗನ್ನ ಮಧ್ಯ ಮಧ್ಯ ಆ್ಯಡ್ ಮಾಡ್ಕೊಳ್ಳೋಣ. ಮದುವೆ ಫಂಕ್ಷನ್ಸ್ಗೆಲ್ಲ ಇದು ತುಂಬ ಸೂಟಾಗಿರುತ್ತೆ. ತುಂಬ ಜಾಸ್ತಿ ಹೆಣ್ಮಕ್ಳು ಇದನ್ನು ದಿಂಡನ್ನ ಇಷ್ಟಪಡ್ತಾರೆ ಫ್ರೆಂಡ್ಸ್. ಅದಕ್ಕೋಸ್ಕರ ನೀವು ಕೂಡ ಟ್ರೈ ಮಾಡಿ. ಮನೇಲಿ ಅಮ್ಮನಿಗೋ ಅಕ್ಕನಿಗೋ ಯಾರಿಗಾದ್ರೂ ಹಾಕ್ಕೊಟ್ರೆ ತುಂಬ ಖುಷಿ ಪಡ್ತಾರಲ್ವ, ಅದಕ್ಕೋಸ್ಕರ ಕಲ್ತ್ಕೊಂಡು ನೀವು ಹಾಕ್ಕೊಂಡು ಮುಡ್ಕೊಂಡು ನನಗೆ ಕಮೆಂಟ್ ಮಾಡಿ ಯಾವ ರೀತಿ ಬಂತಂತೇಳಿ. ನೋಡಿ, ಈ ರೀತಿ ನಾವಿವಾಗ ಸ್ವಲ್ಪ ಕಲರ್ ಹಾಕ್ಕೊಳ್ಳೋಣ. ನೋಡಿ, ಈ ರೀತಿ ಬಂದಿದೆ. ಸ್ವಲ್ಪ ನಾವು ಇದಕ್ಕೆ ಇವಾಗ ಕನಕಾಂಬರ ಸೇರಿಸ್ಕೊಳ್ಳೋಣ. ಒಂದು ನಾನು ಇದು ಎರಡೆರಡು ಹೂ ತಗೊತೀನಿ, ಇದು ತಿಕ್ನೆಸ್ ಕಮ್ಮಿ ಅಲ್ವಾ, ಅದಕ್ಕೆ ನಾನು ಎರಡೆರಡು ಹೂನ ತಗೊತೀನಿ. ನೋಡಿ, ಎರಡು ಹೂನ ಇಟ್ಟು ಮೇಲಿಂದ ನೋಡಿ ಈ ರೀತಿ ಇದು ಎರಡೆರಡು ಹೂ ತಗೊಳ್ಳೋಣ ಫ್ರೆಂಡ್ಸ್. ಇದು ನೀವು ಇದೇ ಇದರಲ್ಲಿ ರೋಸ್ ಕೂಡ ಹಾಕ್ಕೊಬೋದು, ರೋಸ್ ಪೆಟಲ್ನ ಈ ರೀತಿ ಹಾಕ್ಕೊಬೋದು. ಅದು ತುಂಬ ಸಾಫ್ಟ್ ಇರುತ್ತೆ, ನೋಡಿಕೊಂಡು ಮಾಡ್ಕೊಳ್ಳಿ. ನೋಡಿ ಈ ರೀತಿ. ನೋಡಿ, ಒಂದು ರೌಂಡ್ ಸುತ್ತು ಬರಬೇಕು, ಆ ರೀತಿ ಮಾಡಿಕೊಂಡು ಮಾಡ್ಕೊಳ್ಳಿ.
ಇದೇ ರೀತಿ ಕಂಪ್ಲೀಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮಧ್ಯ ಮಧ್ಯೆ ಈ ರೀತಿ ಕಲರು ಪತ್ರೆನ ಹಾಕ್ಕೊಂಡು ಇದೇ ರೀತಿ ಕಂಪ್ಲೀಟ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ನಾಟ್ ಹಾಕೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ನೋಡಿ, ನಾನು ಈ ರೀತಿ ಫಿನಿಶ್ ಮಾಡ್ಕೊಂಡಿದ್ದೀನಿ ದಿಂಡನ್ನ. ನೋಡಿ ಎಷ್ಟು ಕ್ಯೂಟಾಗಿದೆ ಅಲ್ವಾ. ನಾನಿಲ್ಲಿ ಮೇಲೆ ಸ್ವಲ್ಪ ಕಲರ್ ಜಾಸ್ತಿ ಹಾಕ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ನಾಟ್ ಹಾಕೋದು ಹೇಗೆ ಅಂತ ನೋಡ್ಕೊಳ್ಳೋಣ. ನೋಡಿ, ಈ ರೀತಿ ಫುಲ್ ದಿಂಡಾದ ನಂತರ ಒಂದೆರಡು ದಾರ ಇರುತ್ತಲ್ಲ, ಅದನ್ನ ಕಟ್ ಮಾಡ್ಕೊಳ್ಳಿ. ಈ ರೀತಿ ಸ್ವಲ್ಪ ದಾರ ಬಿಟ್ಟು ಕಟ್ ಮಾಡಿಕೊಂಡು ಎರಡು ದಾರ ಸೇರಿಸಿ ನಾವು ನಾರ್ಮಲಾಗಿ ನಾಟೆಲ್ಲ ಹಾಕ್ಕೊತೀವಲ್ಲ ಫ್ರೆಂಡ್ಸ್, ಆ ರೀತಿ ನೀವು ಇಲ್ಲಿ ನಾಟನ್ನ ಹಾಕ್ಕೊಳ್ಳಿ. ನೋಡಿ, ಒಂದು ಎರಡರಿಂದ ಮೂರು ನಾಟ್ ಹಾಕ್ಕೊಳ್ಳಿ ಫ್ರೆಂಡ್ಸ್.
ನೋಡಿ, ಈ ರೀತಿ ನಾರ್ಮಲಾಗಿ ನಾಟ್ ಹಾಕ್ಕೊಂಡು ಎಕ್ಸ್ಟ್ರಾ ಏನು ಥ್ರೆಡ್ ಇದೆಯೋ ಅದನ್ನು ಸ್ವಲ್ಪ ಥ್ರೆಡ್ನ ಬಿಟ್ಕೊಂಡು ಟ್ರಿಮ್ ಮಾಡ್ಕೊಳ್ಳಿ. ಸ್ವಲ್ಪ ಈ ರೀತಿ ಕಟ್ಕೊಂಡು ಜಡೆಗೆಲ್ಲ ಹಾಕ್ಕೊಳ್ಳುವಾಗ ದಾರ ಇದ್ದರೆ ಪಿನ್ ಮಾಡ್ಕೊಳ್ಳೋಕ್ಕೆಲ್ಲ ಈಸಿ ಆಗುತ್ತೆ. ಈ ದಿಂಡು ಇಷ್ಟ ಆದರೆ ಫ್ರೆಂಡ್ಸ್ ಒಂದು ಲೈಕ್ ಮಾಡಿ. Thank you for watching friends. Thank you all. Bye friends. Next ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.